ನಮಸ್ತೆ. ಮನಸ್ಸು ಜೋಪಾನ, ಮೌನದ ನೋವಿಗೆ ಅಕ್ಷರಗಳ ಮುಲಾಮು ಬರ್ದಿರೋದು Padachinha ಅವರು. ಬನ್ನಿ ಖಾಲಿತನದ ಭಾರ ಅನ್ನೋ ಚಾಪ್ಟರಿಂದ ಕಂಟಿನ್ಯೂ ಮಾಡೋಣ. ಯಾಕಂದರೆ ನಾನು ಆವಾಗಲೇ ಹೇಳಿದ್ದೀನಿ, ಇದು ಕಂಟಿನ್ಯೂ ಕಾದಂಬರಿ ಥರ ನಾವು ಆ ವ್ಯಕ್ತಿ ಜೊತೆ ಜರ್ನಿ ಮಾಡಬೇಕು ಅಂತ ಹೇಳಿ. ಸೊ ಇದೆಲ್ಲ ಕೂಡ ಕೇಶವಮೂರ್ತಿ ಅವರು ಹೇಳ್ತಾ ಇರುವಂಥದ್ದು. ಓಕೆ, ವ್ಯಕ್ತಿಗೆ ಹೇಗೆ ನೀವು ತಗೋಬೇಕು ಅಂತ. ಈಗ ಮುಂದೆ ಕಂಟಿನ್ಯೂ ಮಾಡೋಣ. ನಿನ್ನೆ ನಾವು ನೋಡಿದ್ವಿ ಮಹಾನ್ ವ್ಯಕ್ತಿಗಳಿಗೂ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೂ ಕೂಡ ಎಮೋಷ್ನಲಿ ಇಂಬ್ಯಾಲೆನ್ಸ್ ಆದರೆ ಕಾಯಿಲೆಗಳು ಬಂದಿದೆ ಅಂತ. ಈಗ ಹಾಗಿದ್ರೆ ಇದ್ರ ಬಗ್ಗೆ ಏನಾದ್ರು ರಿಸರ್ಚ್ಗಳು ನಡೆದಿರೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅನೇಕ ಅಧ್ಯಯನಗಳು ಕೂಡ ಮಾನವ ಮನಸ್ಸು ಮತ್ತು ದೇಹ ಎರಡೂ ಅಂತರಂಗದಲ್ಲಿ ತೀವ್ರವಾಗಿ ಜೋಡಿಸಿಕೊಂಡಿವೆ ಎಂದು ಹೇಳುತ್ತದೆ. ಜರ್ಮನಿಯ ಪ್ರತಿಷ್ಠಿತ ವಿಶ್ವವಿದ್ಯಾಲಯದಲ್ಲಿ ನಡೆದ ಒಂದು ಅಧ್ಯಯನದಲ್ಲಿ ಮನಸ್ಸಿನ ಉತ್ಕಟ ಒತ್ತಡವು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಕುಗ್ಗಿಸುತ್ತದೆ. ನೆಗೆಟಿವ್ ಕೆಮಿಕಲ್ಸ್ ರಿಲೀಸ್ ಆಗುತ್ತೆ ಅಂತ ನಾವು ಹೇಳ್ತೀವಿ. ಓಕೆ, ಯಾವಾಗ ನೆಗೆಟಿವ್ ಕೆಮಿಕಲ್ಸ್ ರಿಲೀಸ್ ಆಗುತ್ತೆ ಅಂದರೆ ನೆಗೆಟಿವ್ ಎಮೋಷನ್ಸ್ಗಳು ಜಾಸ್ತಿ ಇದ್ದಾಗ ನೆಗೆಟಿವ್ ಕೆಮಿಕಲ್ಸ್ ರಿಲೀಸ್ ಆಗುತ್ತೆ. ನೆಗೆಟಿವ್ ಕೆಮಿಕಲ್ಸ್ ರಿಲೀಸ್ ಆದಾಗ ದೇಹದಲ್ಲಿರುವಂತಹ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ಅದಕ್ಕೆ ನಾನು ಒಂದು ಎಪಿಸೋಡಲ್ಲಿ ಹೇಳಿದ್ದು ನಿಮಗೆ ನೆನಪಿದೆ ಅನಿಸುತ್ತೆ. ಆ್ಯಂಡ್ ನಾನು ಸಾರಿ ಕ್ಷಮಿಸದಿದ್ದರಲ್ಲೂ ಹೇಳಿದ್ದೀನಿ ಅನಿಸುತ್ತೆ. ನನ್ನ ಮಗಂಗೆ ಕೋಲ್ಡ್ ಬಂದಿದೆ, ಅವನಿಗೇನಾದರೂ ಕೋಲ್ಡ್ ಬಂತು, ಜ್ವರ ಬಂತು ಅಂತ ಅಂದರೆ ಎರಡು ರೀಸನ್ನು. ಒಂದು, ಅವನ ದೇಹ ರೆಸ್ಟ್ ಕೊಡ್ತಾ ಇಲ್ಲ ಅವನು ದೇಹಕ್ಕೆ ಅನ್ನೋದು ಒಂದಾದರೆ, ಎ ಫುಡ್ಡು ಚೆನ್ನಾಗಿ ತೊಗೊಂಡು ಎಲ್ಲ ಚೆನ್ನಾಗಿದ್ದು ಸಡನ್ನಾಗಿ ಜ್ವರ ಕೋಲ್ಡ್ ಬರ್ತಾ ಇದೆ ಅಂದರೆ ನಾನು ಅವನ್ನ ಫಸ್ಟ್ ಕೇಳೋದು, ಏನಾದರೂ ಪ್ಲ್ಯಾನ್ ಮಾಡಿದ್ಯಾ, ಎಲ್ಲಾದರೂ ಹೋಗ್ಬೇಕು ಅಂದ್ಕೊಂಡಿದ್ಯಾ, ಯಾರನ್ನಾದರೂ ಮಿಸ್ ಮಾಡ್ಕೊಳ್ತಿದ್ಯಾ ಅಂತ ನಾನು ವಿಚಾರಿಸ್ತೀನಿ. ನಾನು ನಿಮಗೊಂದು ಎಪಿಸೋಡಲ್ಲಿ ಹೇಳಿದ್ದೆ, ಅವನು ಅವ್ರ ಅಣ್ಣನ್ನ ನೋಡಬೇಕು ಅಂತ ಅಂದ್ಕೊಂಡಾಗ, ಅಂದರೆ ನನ್ನ ಅಣ್ಣನ ಮಗ ಅವನು ಅವನು ಯಾವಾಗಲೂ ಜಾಸ್ತಿ ಕನೆಕ್ಷನಲ್ಲಿದ್ದಾರೆ. ಸೊ ನನ್ನ ಅಣ್ಣನ್ನ ನೋಡ್ ಅಂದರೆ ಅವನ ಅಣ್ಣನ್ನ ನೋಡಬೇಕು ಅಂತ ಅವ್ನಿಗೆ ಅನ್ನಿಸ್ದಾಗ ಅವನು ಸ್ವಲ್ಪ ಕುಗ್ಗುತ್ತಾನೆ. ಸೊ ಕುಗ್ಗೋದು ಇನ್ the sense ಅವನಿಗೆ ಸ್ಟಾರ್ಟ್ ಆಗುತ್ತೆ, ಯಾವಾಗ ಅಣ್ಣನ ನೋಡ್ತೀನಿ, ಒಂದು ವಾರದಲ್ಲಿ ಅವ್ನು ನೋಡ್ಬಿಡ್ಬೇಕು ಅನ್ನೋದು ಶುರು ಮಾಡ್ತಾನೆ. ಆಗ ಅವನಿಗೆ ನಾವೇನಾದರೂ ಒನ್ ವೀಕ್ ಟೂ ವೀಕ್ಸ್ ಅವ್ರ ಅಣ್ಣ ಅವನಿಗೆ ಸಿಗಲಿಲ್ಲ ಅಂದಾಗ ಇವನಿಗೆ ಲೈಟಾಗಿ ಜ್ವರ, ಲೈಟಾಗಿ ಕೋಲ್ಡ್ ಬರೋಕ್ಕೆ ಶುರುವಾಗುತ್ತೆ. ಸೊ ಅವಾಗ ನಾನು ಏನು ಮಾಡ್ತೀನಿ, ಗೊತ್ತಾಗ್ಬಿಡುತ್ತೆ, ಹೋಗು ಸ್ಯಾಟರ್ಡೆ ಸಂಡೇ ಅಂತ ಕಳಿಸ್ಬಿಡ್ತೀನಿ. ನಾರ್ಮಲಿ ಮೀಟ್ ಮಾಡ್ತಿರ್ತಾರೆ, ಬೈ ಚಾನ್ಸಾಗಿ ಒಂದು ವಾರ ಮಿಸ್ ಆದರೂ ಕೂಡ ಇವನು ಒಂಚೂರು ವೀಕ್ ಆಗೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಒಂಚೂರು ಕೋಲ್ಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಗೊತ್ತಾಗ್ಬಿಡುತ್ತೆ ನನಗೆ. ಸೊ ಫುಡ್ಡು ಒಂದು ಮೇಂಟೈನ್ ಒಂದು, ಆದರೆ ಅವನ ಮನಸ್ಸಿಗೆ ಬಂದಿದ್ದು ಏನಕ್ಕೆ ಕಾಯಿಲೆ ಬರುತ್ತೆ ಅಂದರೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿ ನಮ್ಮ ಹತ್ರ ಇಲ್ಲದೇ ಇದ್ದಾಗಲೇ ಅದ್ರ ಫೈಟ್ ಮಾಡೋಕ್ಕಾಗಲ್ಲ, ಅದ್ರ ವಿರುದ್ಧ ಅಲ್ವಾ ಕಾಯಿಲೆ ಬಂದಾಗ. ಸೊ ಹಾಗೆ ಇಲ್ಲಿ ಹೇಳ್ತಾ ಇರೋದು, ಮನಸ್ಸಿನಲ್ಲಿ ಒತ್ತಡ ಜಾಸ್ತಿ ಆದರೆ, ಅಂದರೆ ನೆಗೆಟಿವ್ ಕೆಮಿಕಲ್ಸ್ ರಿಲೀಸ್ ಆದರೆ, ನೆಗೆಟಿವ್ ಎಮೋಷನ್ಸಿಂದ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ಯಾವಾಗ ಇಮ್ಯುನಿಟಿ ಇಮ್ಯುನಿಟಿ ಕಡಿಮೆ ಆಗುತ್ತೆ ಆಗ ಕಾಯಿಲೆಗಳು ಬರುತ್ತೆ. ದೀರ್ಘಕಾಲದ ಮಾನಸಿಕ ನೋವುಗಳಿಂದ ಏನೇನು ತೊಂದರೆ ಆಗುತ್ತೆ? ಯಾರಿಗಾದ್ರೂ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ, ಗರ್ಭಧಾರಣೆಗೆ ಕಷ್ಟ ಆಗ್ತಾ ಇದೆ ಅಂದರೆ ಯಾವುದೋ ಒಂದು ವಿಚಾರವನ್ನು ಪದೇ ಪದೇ ಯೋಚನೆ ಮಾಡಿ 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 ಗಾಢವಾಗಿ ಅದನ್ನು ಚಿಂತೆ ಮಾಡ್ತಾ ಇರ್ತೀರಾ. ಫಾರ್ ಎಕ್ಸಾಂಪಲ್, ತುಂಬ ಜನಕ್ಕೆ ನಾನು ಇದನ್ನು ಹೇಳಿದ್ದೀನಿ, ಯಾರಿಗಾದರೂ ಹೆಲ್ಪ್ ಆಗ್ಬೋದು, ಇವಾಗ ಹೇಳ್ತೀನಿ ನೋಡಿ. ನಿಮಗೆ ಪ್ರೆಗ್ನೆನ್ಸಿ ನಿಲ್ತಾ ಇಲ್ಲ ಅಂದರೆ, ಗರ್ಭಧಾರಣೆ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಿದೆ ಅಂದರೆ, ಯಾವುದಾದ್ರೂ ಒಂದು ಪ್ರೆಗ್ನೆನ್ಸಿ ನಿಮಗೆ ಅಬಾರ್ಷನ್ ಆಗಿದೆಯಾ? ಇದನ್ನು ಫಸ್ಟ್ ಥಿಂಗ್ ನೋಡ್ಕೊಳ್ಳಿ, ಯಾವುದಾದ್ರೂ ಅಬಾರ್ಷನ್ ಆಗಿದೆಯಾ. ಎರಡನೇದು, ನೀವು ಹೆಣ್ಮಕ್ಳು ಪೀರಿಯಡ್ಸ್ ಆದಾಗ ನೋವು ಅನುಭವಿಸ್ತೀವಿ ನಾವು, ಅಂದರೆ ಕಿಬ್ಬೊಟ್ಟೆ ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ, ಕಾಲು ಸೆಳ್ತಾ ಬರುತ್ತೆ. ಅದನ್ನು ಹೇಟ್ ಮಾಡಿದ್ದೀರಾ? ಥೋ ಯಾಕಾದರೂ ಬಂತೋ ಈ ತಿಂಗಳು ನೋವು ಅಂತ ಏನಾದರೂ ಹೇಟ್ ಮಾಡಿದ್ದೀರಾ? ಅಥವಾ ಆ ಟೈಮಲ್ಲಿ ನಮಗೆ ಆಗೋ ಇರ್ಸು ಮಿರ್ಸು ಕಿರಿಕಿರಿ ಎಲ್ಲ ಏನಿದೆ, ಹಾರ್ಮೋನಲ್ ಚೇಂಜಸ್, ಅದನ್ನು ನಾವು ಅಕ್ಸೆಪ್ಟ್ ಮಾಡಿಲ್ವಾ? ಇದಿಷ್ಟನ್ನು ನೋಡ್ಕೊಳ್ಳಿ. ಅಥವಾ ನಿಮಗೆ ಚೈಲ್ಡ್ಹುಡ್ ಟ್ರಾಮಾದಲ್ಲಿ ಯಾವುದಾದ್ರೂ ಫಿಸಿಕಲ್ ಅಬ್ಯೂಸ್ ಆಗಿದೆಯಾ? ಅದರಿಂದ ಈ ಲೈಫ್ ಬೇಡಪ್ಪ ಅಂತ ಅನಿಸಿದ್ದೇನಾದರೂ ಇದೆಯಾ? ಅಥವಾ ಯಾವುದಾದ್ರೂ ಪ್ರೆಗ್ನೆಂಟ್ ವುಮನ್ ಮಗು ಹೇರೋ ಟೈಮಲ್ಲಿ ಅನುಭವಿಸಿರೋ ಕಷ್ಟನ ಕೇಳಿದ್ದೀರಾ, ನೋಡಿದ್ದೀರಾ, ಅದನ್ನು ತುಂಬ ಅಟ್ರ್ಯಾಕ್ಟ್ ಮಾಡಿದ್ದೀರಾ? ಇವೆಲ್ಲವೂ ಅಬ್ಸರ್ವ್ ಮಾಡಿ ಒಂದು ಸಲ ಅಬಾರ್ಷನ್ ಆದಮೇಲೆ ನಮಗೆ ಭಯ ಅನ್ನೋದು, ದುಃಖ ಅನ್ನೋದು ಕೂತ್ಕೊಂಡ್ಬಿಡುತ್ತೆ. ಅದ್ರ ನೋವು ನಮ್ಮ ಬಾಡಿಯಲ್ಲಿ, ಮನಸ್ಸಿನಲ್ಲಿ ಕೂತ್ಕೊಂಡ್ಬಿಡುತ್ತೆ. ಆಗ ಮತ್ತೆ ಪ್ರೆಗ್ನೆನ್ಸಿಗೆ ಟ್ರೈ ಮಾಡಬೇಕಾದ್ರೆ ಕಷ್ಟ ಆಗ್ತಾನೇ ಇರುತ್ತೆ. ಟ್ರೈ ಮಾಡಿ ಟ್ರೈ ಮಾಡಿ ಸಾಕಾದ್ವಿ, ಟ್ರೈ ಮಾಡಿ ಟ್ರೈ ಮಾಡಿ ಸಾಕಾದ್ವಿ ಅಂತಾರೆ. ಬಟ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಹತ್ತತ್ರ ನನಗೆ ನೆನಪಿರೋ ಹಾಗೆ ಟೆನ್ ಟು ಫಿಫ್ಟೀನ್ ಈ ಥರದ ಕ್ಲೈಂಟ್ಸ್ ಮೇಲೆ ನಾನು ಪರ್ಸ್ನಲಿ ವರ್ಕೌಟ್ ಮಾಡಿಸಿದ್ದೀನಿ. ಅವರಿಗೆ ಮನಸ್ಸಿನ ಮೇಲೆ, ಎಮೋಷನ್ಸ್ ಮೇಲೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಹತ್ತರಿಂದ ಹದಿನೈದು ಜನ ಏಳು ವರ್ಷ ಹದಿಮೂರು ವರ್ಷ ಮಕ್ಕಳಾಗಿಲ್ಲ ಅನ್ನೋರು ಸಹ ಮಕ್ಕಳನ್ನ ಪಡ್ಕೊಂಡಿದ್ದಾರೆ.
ಓನ್ಲಿ because of ಭಾವನೆಗಳು, ಪಾಸಿಟಿವ್ ಎಮೋಷನ್ಸ್. ಅದಕ್ಕೆ ಭಾವನೆಗಳಿಗೊಂದು ಶಾಲೆ. ಓಕೆ, ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ ಯಾರಿಗಾದರೂ ಇದು ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಅಟ್ಲೀಸ್ಟ್ ಕ್ಲಾಸಿಗೆ ಬಂದಿಲ್ಲ ಅಂದರೂ ಇದರಿಂದನಾದರೂ ನಿಮ್ಮ ಮನಸ್ಸಲ್ಲಿರೋ ನೋವನ್ನು ರಿಲೀಸ್ ಮಾಡ್ಕೊಳ್ಳಿ, ಆಯಿತಾ? ಒಂದ್ಸಲ ಆಗಿಲ್ಲ ಅಂತ ಮತ್ತೆ ಆಗಲ್ಲ ಅನ್ಕೊಬೇಡಿ. ಭಗವಂತನ ಮೇಲೆ ನಂಬಿಕೆ ಇಡಿ. ಅಕ್ಸೆಪ್ಟೆನ್ಸ್ ಆ್ಯಂಡ್ ಸರೆಂಡರ್ನೆಸ್ ಎಲ್ಲವೂ ಬರಬೇಕು. ಯಾಕೆ ನಾನು ಶಾಲೆಗೆ ಬಂದು ಕಲೀರಿ ಅಂತೀನಿ ಅಂದರೆ, ನಾನು ಇವಾಗ ಅಕ್ಸೆಪ್ಟ್ ಮಾಡಿ, ದೇವ್ರಿಗೆ ಸರೆಂಡ್ರ್ ಮಾಡಿ, ನಂಬಿ, ಧೈರ್ಯವಾಗಿರಿ ಅಂತ ಹೇಳ್ತೀನಿ. ಆದರೆ ನಿಮ್ಗಿರೋಕ್ಕಾಗಲ್ಲ. ಯಾಕೆ ಅಂದರೆ ಆಗ್ತಿರಲ್ಲ ಕೆಲವ್ರಿಗೆ, ಯಾಕಂದರೆ ಅದು ಪ್ರಾಕ್ಟೀಸ್ ಬೇಕು ಅಲ್ವಾ? ಸೊ ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ದೀರ್ಘವಾಗಿ ಮಾನಸಿಕವಾಗಿ ನೋವುಗಳಿಂದ ಗರ್ಭಧಾರಣೆ ಆಗಲ್ಲ, ಹೃದಯಕ್ಕೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ಸ್ ಬರುತ್ತೆ, ದೈಹಿಕ ಅಸ್ತವ್ಯಸ್ತಗಳು ಸ್ಟಾರ್ಟ್ ಆಗುತ್ತೆ. ಹಾಗೆ ಬಹುಶಃ ಒಂದು ಸಿನಿಮಾ ನೆನಪಿರ್ಬೋದು, ಹಚಿಕೋ ಎಂಬ ನಾಯಿಯ ಬಗ್ಗೆ ಇರುವ ಸಿನಿಮಾ. ಟೋಕಿಯೋ ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ಒಬ್ಬರು ಪ್ರತಿದಿನ ತಮ್ಮ ನಾಯಿಯನ್ನ ರೈಲು ನಿಲ್ದಾಣಕ್ಕೆ ಕರೆದುಕೊಂಡು ಹೋಗ್ತಾ ಇದ್ರು. ಒಂದು ದಿನ ಪ್ರೊಫೆಸರ್ ಹೃದಯಾಘಾತದಿಂದ ಮೃತಪಟ್ಟರು. ಆದರೂ ಕೂಡ ಈ ಒಂದು ನಾಯಿ ಒಂಬತ್ತು ವರ್ಷಗಳ ಕಾಲ ಪ್ರತಿದಿನ ಅವರಿಗಾಗಿ ಅದೇ ಸ್ಥಳಕ್ಕೆ ಹೋಗಿ ಕಾಯ್ತಾ ಇತ್ತು. ಕೊನೆಗೆ ಆ ಒಂದು ಶ್ವಾನ, ಆ ನಾಯಿನೂ ಸಹ ಶಾರೀರಿಕವಾಗಿ ಕುಗ್ಗುತ್ತಾ ದೇಹ ಬಲಹೀನವಾಗ್ತಾ ತೀರ್ಕೊಳ್ತು. ಇಂತಹ ಸಾವಿರಾರು ಉದಾಹರಣೆಗಳು, ಕತೆಗಳು ನಮಗೆ ಸಿಗತ್ತೆ. ನೋವು ಮನುಷ್ಯರಿಗೆ ಮಾತ್ರವಲ್ಲ, ಮನಸ್ಸು ಬಲ ಕಳೆದುಕೊಂಡರೆ ದೇಹವು ಒದ್ದಾಡುತ್ತೆ ಅನ್ನೋದಕ್ಕೆ ಅದೆಷ್ಟೋ ಪ್ರಾಣಿಗಳ ಉದಾಹರಣೆಗಳೂ ಇದೆ. ಬರೀ ಮನುಷ್ಯರಿಗೆ ಮಾತ್ರ ಮನಸ್ಸಿರಲ್ಲ, ಪ್ರಾಣಿಗಳಿಗೂ ಇರುತ್ತೆ. ಆ್ಯಂಡ್ ಇದನ್ನು ನಾನು ನಿಮ್ಗೆ ಓಪನ್ ಆಗಿ ಹೇಳ್ತೀನಿ. ನನಗೆ ವೆಟರ್ನರಿ ಡಾಕ್ಟರ್ ಒಬ್ಬರು ಹೇಳಿದರು, ನಾನು ನಮ್ಮ ನಾಯಿನ ಏನು ಗ್ರೂಮಿಂಗ್ ಮಾಡಿಸೋದಕ್ಕೆ ಆ್ಯಂಡ್ ಇಂಜೆಕ್ಷನ್ ಕೊಡೋಕ್ಕೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ಹೇಳ್ತಾಯಿದ್ರು, ಇವಳ ಏಜ್ ಎಷ್ಟು ಅಂತ ಕೇಳಿದ್ರು. ಲಕ್ಕಿ ನಿಮಗೆ ಗೊತ್ತಿರ್ಬೋದು, ಯಾರು ನಮ್ಮದು ಕಂಟಿನ್ಯೂ ಎಪಿಸೋಡ್ ನೋಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಿರುತ್ತೆ. ಅವಳನ್ನ ಕೇಳಿದರು ನನಗೆ. ಸೊ ನಾನೇನು ಹೇಳಿದೆ, ಅವಳಿಗೆ ಸಿಕ್ಸ್ಟೀನ್ ಸೆವೆಂಟೀನ್ ಇಯರ್ಸ್ ತನಕ ನಮ್ಮ ಮನೇಲಿ ಇದ್ಲು. ಓಕೆ, ಅವಳು ನಮ್ಮ ಮನೇಲಿ ಹದಿನೇಳು ವರ್ಷ, ಹದಿನಾರು ವರ್ಷ ತುಂಬಿ ಹದಿನೇಳು ವರ್ಷಕ್ಕೆ ಬಿದ್ದಿತ್ತು ಅವಳಿಗೆ. ಹದಿನೇಳು ವರ್ಷದ ತನಕ ಅವಳಿದ್ಲು. ಐದು ಮಕ್ಕಳುಗಳು ಇದೆ ಆ್ಯಂಡ್ ಬೇರೆ ಬೇರೆ ಫ್ರೆಂಡ್ಸ್ ಮನೇಲಿ ಕೊಟ್ಟಿದ್ವಿ. ಆ್ಯಂಡ್ ಅವಳು ಹದಿನೇಳು ವರ್ಷದ ತನಕನೂ ಚೆನ್ನಾಗಿದ್ಲು, ಹೆಲ್ದಿ ಆಗಿದ್ಲು. ಅವಳು ಯಾವಾಗ ಅವಳು ಅವಳು ಯಾವಾಗ ಟೂ ಥೌಸಂಡ್ ಟ್ವೆಂಟಿ ಟ್ವೆಂಟಿಯಲ್ಲಿ ಸಾರಿ ಟೂ ಥೌಸಂಡ್ ಟ್ವೆಂಟಿ ಟೂ ಅಲ್ಲಿ, okay two thousand twenty two ಅಲ್ಲಿ ಟ್ವೆಂಟಿ ಒನ್ ಟ್ವೆಂಟಿ ಟೂ ಮಧ್ಯದಲ್ಲಿ ನಮ್ಮ ಚಿಕ್ಕಮ್ಮ ಆಕ್ಸಿಡೆಂಟಲ್ಲಿ ಡೆತ್ ಆದರು. ಅವಳು ಅಲ್ಲಿವರೆಗೂ ಹೇಗೆ ಅವ್ರ ಅವ್ರನ್ನೂ ಚೆನ್ನಾಗಿ ಹಚ್ಕೊಂಡ್ಬಿಟ್ಟಿದ್ಲು ಅವಳು. ಹೇಗೆ ಅಂದರೆ ಮನೆ ಹತ್ರ ಗೇಟ್ ಸೌಂಡ್ ಆದರೆ ಸಾಕು, ಯಾರನ್ನೂ ಒಳಗಡೆ ಬಿಡ್ತಾ ಇರಲಿಲ್ಲ. ನಮ್ಮ ಚಿಕ್ಕಮ್ಮ ಡೆತ್ ಆಗಿದ್ದ ದಿನದಿಂದ ಅವಳು ಬೊಗಳೋದನ್ನು ಸ್ಟಾಪ್ ಮಾಡಿದ್ಲು.
ಲಿಟ್ರಲಿ ಬೊಗಳೋದನ್ನು ಸ್ಟಾಪ್ ಮಾಡಿದ್ಲು. ನಾವು ಬೇಕು ಅಂತ ಅವಳಿಗೆ ಚೂ ಅಂದರೆ ಸಾಕು, ಫುಲ್ ಜೋರ ಬೊಗಳ್ಕೊಂಡು ಬಾಗಿಲು ತನಕ ಹೋಗ್ತಾ ಇದ್ಲು. ಆ ಥರ ಮಾಡಿದವಳು ನಾವು ಚೂ ಅಂತ ಇದ್ದೀವಿ, ಕರ್ಕೊಂಡು ಹೋಗ್ತಾ ಇದ್ದೀವಿ, ಬೊಗಳು ಬೊಗಳಕ್ಕೆ ಏನೇನೋ ಮಾಡ್ತಾ ಇದ್ದೀವಿ, ಅವಳಿಗೆ ಹೆದರ್ಸೋ ಥರ ಎಲ್ಲ ಮಾಡಿದ್ರೆ ಬೊಗಳ್ತಾ ಇದ್ಲು. ಬಟ್ ಬೊಗಳ್ತಾನೇ ಇಲ್ಲ ಅವಳು, ಬೊಗಳೋದನ್ನು ಸ್ಟಾಪ್ ಮಾಡಿಬಿಟ್ಲು. ಟು ತೌಸಂಡ್ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಅವಳು ಬೊಗಳೋದು ಸ್ಟಾಪ್ ಮಾಡಿದ್ದು. ಈ ಟ್ವೆಂಟಿ ಟ್ವೆಂಟಿ ಫೈಯಲ್ಲಿ ಅವಳು ತೀರ್ಕೊಂಡ್ಲು. ಆದರೆ ಬೊಗಳಲಿಲ್ಲ ಮೊದಲನೇದು. ಎರಡನೇದು ತುಂಬ ವೀಕ್ ಆಗಕ್ಕೆ ಶುರುವಾದ್ಲು ಅವಳು. ಎಲ್ಲ ಏನೋ ಸುಮ್ಮನೆ ಮೂಲೆಗೆ ಹೋಗೋದು, ಕೂತ್ಕೊಳ್ಳೋದು, ತುಂಬ ಸಿ ಏಜ್ ಆಗ್ತಿದೆ, ನಾನು ಒಪ್ಕೋತೀನಿ, ಏಜ್ ಆದಾಗ ನಾಯಿಗಳು ಏ ನಾರ್ಮಲಿ ಸೈಲೆಂಟ್ ಆಗುತ್ತೆ. ಆದರೆ ಬೊಗಳೋದನ್ನು ಸ್ಟಾಪ್ ಮಾಡಿಬಿಟ್ಲು ಅವಳು. ಡಾಕ್ಟರ್ ಹೇಳಿದ್ರು, ಹದಿನೇಳು ವರ್ಷ ಇಷ್ಟು ಹೆಲ್ದಿಯಾಗಿ ಇವಳಿದ್ದಾಳೆ ಅಂತ ಅಂದರೆ ನಿಜವಾಗ್ಲೂ ಗ್ರೇಟ್, ನೀವು ತುಂಬ ಪ್ರೀತಿ ಕೊಟ್ಟಿದ್ದೀರಾ, ತುಂಬ ರೆಸ್ಪೆಕ್ಟ್ ಕೊಟ್ಟಿದ್ದೀರಾ ಅವಳಿಗೆ, ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ನೀವು, ಆ್ಯಂಡ್ ಅವಳು ಎಮೋಷ್ನಲಿ ಸ್ಟ್ರಾಂಗ್ ಆಗಿದ್ದಾಳೆ, ಅದಕ್ಕೆ ಅವಳು ಹೆಲ್ದಿ ಆಗಿದ್ದಾಳೆ ಅಂತ ವೆಟರ್ನರಿ ಡಾಕ್ಟರ್ ನಂಗೆ ಹೇಳಿದರು ಹದಿನೇಳು ವರ್ಷ ಅವಳು ಬದುಕಿದ್ದಕ್ಕೆ. ಓಕೆ, ಲಾಸ್ಟಲ್ಲಿ ನಾನು ಹೇಳಿದೆ ಈ ಥರ ಅವಳು ಬೊಗಳ್ತಾ ಇಲ್ಲ ಆ್ಯಂಡ್ ಕಿವಿ ಕೇಳಿಸ್ತಿಲ್ಲ ಅವಳಿಗೆ ಸರಿಯಾಗಿ ಇತ್ತೀಚೆಗೆ ಅಂದಾಗ ಡಾಕ್ಟರ್ ಹೇಳಿದ್ರು ಒಂದು ಏಜ್ ಆಗ್ತಾ ಇದೆ ಅಂತ. ಆದರೆ ನಾನು ಎಮೋಷ್ನಲ್ ಹೀಲರ್ ಆಗಿರೋದ್ರಿಂದ, ನಾನು ಸ್ಪಿರಿಚುವಲಿ ಕನೆಕ್ಷನಲ್ಲಿರೋದ್ರಿಂದ, ಎನ್ ಎಲ್ ಪಿ ಮಾಡಿರೋದ್ರಿಂದ ಅವಳ ಮೇಲಾದಂಥ ಡಿಫ್ರೆನ್ಸ್ ನನಗೆ ಗೊತ್ತು. ಯಾಕಂದರೆ ಅವಳು ಎಮೋಷ್ನಲಿ ವೀಕ್ ಆಗಿದ್ಲು. ಅಂದರೆ ಚಿಕ್ಕಮ್ಮ ಡೆತ್ ಆದಮೇಲೆ ಅವಳೊಂಥರ ಒಂಥರ ಇದಾಗ್ಬಿಟ್ಲು. ಸೊ ಅಲ್ಲಿಂದ ಅವಳು ಡಲ್ ಆಗ್ತಾ ಬಂದ್ಲು. ಬಟ್ ಸೆವೆಂಟೀನ್ ಇಯರ್ಸ್ ಬದುಕಿದ್ದು ನಿಜವಾಗ್ಲೂ ಗ್ರೇಟ್. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಅದನ್ನು ನಾವು ಕಣ್ಣಾರೇ ನೋಡಿದ್ದೀವಿ ಅವಳ ಒಂದು ಡಿಫ್ರೆನ್ಸ್ನ, ಅವಳು ಎಷ್ಟು ಚುರುಕಾಗಿದ್ಲು ಆ್ಯಂಡ್ ನಮ್ಮ ಆಂಟಿ ತೀರೋಗಿದ ತಕ್ಷಣ ಅವಳೆಷ್ಟು ವೀಕ್ ಆದ್ಲು ಅಂತ. ಮನಸ್ಸು ಅನ್ನೋದು ಬರೀ ನಮಗೆ ಮಾತ್ರ ಅಲ್ಲ, ಪ್ರಾಣಿಗಳಿಗೂ ಇರುತ್ತೆ. ಹಾಗಾಗಿ ಮನಸ್ಸು ಜೋಪಾನ, ಬೇರೆಯವ್ರ ಮನಸ್ಸು ಜೋಪಾನ, ಪ್ರಾಣಿಗಳ ಮನಸ್ಸು ಜೋಪಾನ. ನಮ್ಮ ಮನಸ್ಸನ್ನು ಎಷ್ಟು ಜೋಪಾನಾಗಿ ಇಟ್ಕೋತೀವೋ ಹಾಗೆ ಬೇರೆಯವ್ರ ಮನಸ್ಸನ್ನು ನಾವು ದಯವಿಟ್ಟು ಜೋಪಾನಾಗಿ ಇಟ್ಕೊಳ್ಳೋಣ. ಆ ಮನಸ್ಸಿಗೂ ಕೂಡ ನೋವು ಮಾಡೋದು ಬೇಡ. ಹಾಗೆ ಇಲ್ಲಿ ತುಂಬ ಇಂಪಾರ್ಟೆಂಟ್ ಏನಂತ ಅಂದರೆ ಅಧ್ಯಯನದಲ್ಲಿ ಬಂದಿರುವಂಥದ್ದು ಇವೆಲ್ಲ ಮನಸ್ಸಲ್ಲಿ ಕ್ರಿಯೇಟ್ ಆಗೋ ನೆಗೆಟಿವ್ ಎಮೋಷನ್ಸ್ಗಳು ನೆಗೆಟಿವ್ ಕೆಮಿಕಲ್ಸ್ನ ರಿಲೀಸ್ ಮಾಡುತ್ತೆ. ಅದರಿಂದ ಇಮ್ಯುನಿಟಿ ನಮಗೆ ಕಡಿಮೆ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ಹಾಗಾಗಿ ನಿಮ್ಮ ಮನಸ್ಸು ಜೋಪಾನ. ಏನೆಲ್ಲ ಅರ್ಥ ಆಯಿತು ಸೂಕ್ಷ್ಮವಾಗಿ ಅದನ್ನು ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. Thank you.